ಸಿಡಿಪಿಒ ಅಮಾನತುಗೊಳಿಸಲು ಕಚೇರಿಗೆ ಮುತ್ತಿಗೆ, ಪ್ರಗತಿಪರ ಸಂಘಟನೆಗಳ ಪ್ರತಿಭಟನೆ. ಕರ್ತವ್ಯ ಲೋಪ, ಅಕ್ರಮ ಹಾಗೂ ನಿರ್ಲಕ್ಷ್ಯ ಆರೋಪದ ಹಿನ್ನೆಲೆಯಲ್ಲಿ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವಿಜಯಲಕ್ಷ್ಮಿ ಹೇರೂರ ಅವರನ್ನ ಕೂಡಲೇ ಅಮಾನತುಗೊಳಿಸಲು ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಭಾರೀ ಪ್ರತಿಭಟನೆ ಜರುಗಿತು. ಗುರುವಾರ ಬಸವೇಶ್ವರ ನಗರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಚೇರಿ ಎದುರು ನಡೆದ ಪ್ರತಿಭಟನಾ ಧರಣಿಗೆ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾದ ಮರಿಯಪ್ಪ ಹಳ್ಳಿ ನೇತೃತ್ವ ವಹಿಸಿದ್ರು. ನೇಮಕಾತಿ ಪ್ರಕ್ರಿಯೆಯ ಅಕ್ರಮಗಳ ವಿರುದ್ಧ ಆಕ್ರೋಶ. ಮರಿಯಪ್ಪ ಹಳ್ಳಿ ಮಾತನಾಡಿ, 2021-22ನೇ ಸಾಲಿನಲ್ಲಿ ಅಂಗನವಾಡಿ ಸಹಾಯಕಿಯರ ನೇಮಕಾತಿ ಸರ್ಕಾರದಿಂದ ಪ್ರಕಟಣೆ ಹೊರಡಿಸಲಾಗಿತ್ತು. 3 ವರ್ಷಗಳ ಕಾಲ ಅರ್ಜಿಗಳನ್ನ ಹಾಗೆ ಬಿಟ್ಟು ಈಗ ತಿರಸ್ಕರಿಸುವುದು ಎಷ್ಟು ಸರಿ? ಆ ವೇಳೆಗೆ ಅರ್ಜಿದಾರರು ಸಲ್ಲಿಸಿದ ದಾಖಲೆಗಳು ಎಲ್ಲ ಇಲಾಖೆಗಳ ಮೂಲಕ ಪರಿಶೀಲನೆಗೊಂಡಿದ್ರೂ ಅವರನ್ನ ಆಯ್ಕೆ ಅಥವಾ ತಿರಸ್ಕಾರ ಮಾಡದೇ ಇರುವುದು ಅನ್ಯಾಯ. ಈಗ ಮತ್ತೆ ಹೊಸ ಅರ್ಜಿ ಆಹ್ವಾನಿಸುವ ನಿರ್ಧಾರದಿಂದ ಹಳೆಯ ಅರ್ಜಿದಾರರ ವಯಸ್ಸೇ ಮೀರಿದೆ ಎಂದು ಪ್ರಶ್ನಿಸಿದರು. ಮತ್ತಷ್ಟು ದೂರಿನಲ್ಲಿ ಮರತೂರು ಗ್ರಾಮ ಅಂಗನವಾಡಿ ಕೇಂದ್ರದಲ್ಲಿ ಮೀಸಲಾತಿ ನಿಯಮ ಉಲ್ಲಂಘನೆಯಾಗಿದೆ ಎಂದು ಅವರು ಆರೋಪಿಸಿದರು. ಸರ್ಕಾರದ ನಿಯಮದಂತೆ ಬಡಾವಣೆಯ ಜನಸಂಖ್ಯೆಯ ಆಧಾರದಲ್ಲಿ ಸಮುದಾಯ ಮೀಸಲಾತಿ ನೀಡಬೇಕಿದೆ. ಆದರೆ ದಲಿತರ ಓಣಿಯಲ್ಲಿ ಸಾಮಾನ್ಯರಿಗೆ ಮೀಸಲಾತಿ ಕೊಟ್ಟಿದ್ದಾರೆ ಎಂದರು. ಪೌಷ್ಟಿಕ ಆಹಾರ ವಿತರಣೆ ಸ್ಥಗಿತ ಗಂಭೀರ ಆರೋಪ. ಸರ್ಕಾರ ಮಕ್ಕಳ ಅಪೌಷ್ಟಿಕತೆ ಹೋಗಲಾಡಿಸಲು ನೀಡುವ ಮೊಟ್ಟೆ, ಹಾಲಿನ ಪುಡಿ 3 ತಿಂಗಳಿನಿಂದ ಅಂಗನವಾಡಿ ಕೇಂದ್ರಗಳಿಗೆ ತಲುಪಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಗರ್ಭಿಣಿಯರಿಗೆ ನೀಡಬೇಕಾದ ಪೌಷ್ಟಿಕ ಆಹಾರ ವಿತರಣೆಯಲ್ಲಿಯೂ ನಿರ್ಲಕ್ಷ್ಯ ನಡೆದಿದೆ ಎಂದು ದೂರಿದ್ರು. ಸಿಡಿಪಿಒ ಕಚೇರಿಗೆ ಸಂಬಂಧಿಸಿದ ಮಾಹಿತಿಯನ್ನ ಸಾರ್ವಜನಿಕರು ಅಥವಾ ಪತ್ರಕರ್ತರು ಕೇಳಿದಾಗ ಪೊಲೀಸರನ್ನ ಕರೆಸುತ್ತೇನೆ ಎಂದು ಅಧಿಕಾರಿಗಳು ಬೆದರಿಕೆ ಹಾಕುತ್ತಿದ್ದಾರೆ. ಇದರಲ್ಲಿ ಸಿಡಿಪಿಒ ಹಾಗೂ ದೀರ್ಘಕಾಲದಿಂದ ಕಾರ್ಯನಿರ್ವಹಿಸುತ್ತಿರುವ ಮೇಲ್ವಿಚಾರಕಿ ಮೀನಾಕ್ಷಿ ಕುತಂತ್ರ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದ್ರು. ಮನವಿ ಪತ್ರ ಸ್ವೀಕಾರ, ಕ್ರಮಕ್ಕೆ ಭರವಸೆ. ಪ್ರತಿಭಟನಾಕಾರರ ಪರವಾಗಿ ಪಿಎಸ್ ಮೇತ್ರಿ ಮನವಿ ಪತ್ರವನ್ನ ಓದಿ ಜಿಲ್ಲಾ ನಿರೂಪಣಾಧಿಕಾರಿ ಮುರುಗೇಶ್ ಗುಣಾರಿ ಮತ್ತು ತಾಲೂಕು ತಹಶೀಲ್ದಾರ್ ನೀಲಪ್ರಭಾ ಬಬಲಾದ ಅವರಿಗೆ ಸಲ್ಲಿಸಿದ್ರು. ಪ್ರತಿಕ್ರಿಯಿಸಿದ ನಿರೂಪಣಾಧಿಕಾರಿ ಮೇಲಾಧಿಕಾರಿಗಳಿಗೆ ಸಮಗ್ರ ಮಾಹಿತಿ ಕಳುಹಿಸಿ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಘೋಷಣೆ ಕೂಗಿ ಮುತ್ತಿಗೆ. ಬಸವೇಶ್ವರ ವೃತ್ತದಿಂದ ಭಾರೀ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಸಿಡಿಪಿಒ ವಿರುದ್ಧ ಘೋಷಣೆ ಕೂಗಿ ಕಚೇರಿ ಮುತ್ತಿಗೆ ಹಾಕಿ ಸಾಂಕೇತಿಕ ಧರಣಿ ನಡೆಸಿದ್ರು.
ಜಿಲ್ಲಾ ಅಧಿಕಾರಿ ಅಂತಕ್ಕಂಥ ಹೆಸರನ್ನ ಆಗಿರ್ತಕ್ಕಂಥ ಒಂದು ಜಿಲ್ಲಾಧಿಕಾರಿಗಳು ಇಂಥ ನ್ಯೂನತೆಗಳನ್ನ ಅವರು ಕೂಡ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ನಾವು ಹೇಳ್ತೀವಿ. ಮತ್ತು ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥ ತಹಸೀಲ್ದಾರ್ ಅವರಾಗಿರ್ಬೋದು, ಇಲ್ಲಿ ಇರತಕ್ಕಂಥ ಇಒ ಆಗಿರ್ಬೋದು, ಈ ಕಮಿಟಿಗೆ ಅವರು ಸದಸ್ಯರಾಗಿರ್ತಾರ. ಅವರು ಕೂಡ ಸಮಂಜಸವಾಗಿ ಇದನ್ನ ಪರಿಶೀಲಿಸಬೇಕು ಮತ್ತೆ ಇಂಥ ಅನ್ಯಾಯಗಳನ್ನ ಆಗ್ಲಾರ್ದಾಗ ನೋಡ್ಕೋಬೇಕು. ನಾವ್ ಯಾರೋ ಒಬ್ಬ ಅಧಿಕಾರಿಗಳನ್ನ ಕೇಳಿದ್ವಿ, ಏನ್ ಅವ್ರು ರೆಸಲ್ಯೂಷನ್ ಬರ್ಕೊಂಡ್ ಬರ್ತಾರ, ನಾವು ಸೈನ್ ಮಾಡಿಬಿಡ್ತೀವಿ ಅಂತಕ್ಕಂಥದ್ದು ಇದು ಆಗ್ಬಾರ್ದು. ಈ ಜಿಲ್ಲಾಧಿಕಾರಿಗಳು ಕೂಡ ನಾವು ಇವತ್ತು ಮಾಧ್ಯಮದ ಮುಖಾಂತರ ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಅವರನ್ನ ಈ ಆಗಿರ್ತಕ್ಕಂಥ ಈ ನೋಟಿಫಿಕೇಶನ್ ಮೊದಲೇನು ಹಾಕಿದ್ರು ಅವರನ್ನೇ ಅಪಾಯಿಂಟ್ಮೆಂಟ್ ತಗೋಬೇಕು ಅಂತಕ್ಕಂಥ ಒಂದು ಕೂಗು. ಒಂದು ವೇಳೆ ಆ ಅಧಿಕಾರಿಯನ್ನ ತಪ್ಪು ಮಾಡಿರ್ತಕ್ಕಂಥ ಸರ್ಕಾರಿಯ ನಿಯಮಗಳನ್ನ ತಪ್ಪು ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ತಕ್ಷಣನೇ ಅವರನ್ನ ಅಮಾನತು ಮಾಡ್ಬೇಕಂತಕ್ಕಂಥ ಬೇಡಿಕೆ ಏನದ. ಒಂದು ವೇಳೆ ಇದು ಈಡೇರ್ತಾ ಹೋದ್ರೆ ಇದು ಆಟ ಅಷ್ಟೊಂದು ಸಣ್ಣ ಚಳುವಳಿಯಲ್ಲ, ನಾವು ನಿರಂತರವಾದ ಚಳುವಳಿಯನ್ನ ನಾವು ಇಲ್ಲಿ ರೂಪಿಸ್ಬೇಕಾಗ್ತದ. ಆ ಕಾರಣಕ್ಕಾಗಿ ಇಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳು, ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಅದು ಸಮಂಜಸವಾದ ಉತ್ತರವನ್ನ ನಮ್ಗೆ ಕೊಟ್ರೆ ನಾವೇನಾದ್ರೂ ಆ ಇವತ್ತಿನ ಚಳುವಳಿ ಬಗ್ಗೆ ನಾವು ವಿಚಾರ ಮಾಡ್ತೀವಿ. ಒಂದು ವೇಳೆ ನೀವು ಸಮಂಜಸ, ಇವತ್ತು ನಾವು ನಿನ್ನೆ ಯಾರು ನಿಮ್ಮ ಇವರನ್ನ ಮಾತಾಡಿದಾಗ ನಾವು ಲೀವ್ಲಲ್ಲಿ ಇದ್ದೀವಿ ಅಂತಕ್ಕಂಥದ್ದು, ನೀವು ಲೀವ್ ಅಲ್ಲ, ಅಧಿಕಾರಿಗಳು ನಿಮ್ಗೆ ರಜೆ ಕೊಡ್ಲಕ್ಕೆ ಅಧಿಕಾರ ಅದು ಇಲ್ಲಂತಲ್ಲ, ಅದಕ್ಕೆ ಸಮಂಜಸವಾದ ಬಂದಿರತಕ್ಕಂಥ ಅಧಿಕಾರಿಗಳು ನೀವು ಅದಕ್ಕೆ ನಮಗೆ ಈ ಜನರ ಮಧ್ಯದಲ್ಲಿ ಒಂದು ಆಶ್ವಾಸನೆ ಅಥವಾ ಲಿಖಿತವಾಗಿ ಕೊಟ್ರೆ ನಾವೇನಾದ್ರೂ ವಿಚಾರ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಂದಿರತಕ್ಕಂಥ ಅಧಿಕಾರಿಗಳು ಈ ಒಂದು ಮನವಿ ಪತ್ರವನ್ನ ಸ್ವೀಕರಿಸಿದ ಜೊತೆಗೆ ನಮಗೆ ಸಂಬಂಧಿತವಾದ ಉತ್ತರವನ್ನ ಕೊಡಬೇಕು ಅಂತಕ್ಕಂಥದ್ದು ಅವರಲ್ಲಿ ಮನವಿಯನ್ನ ಮಾಡ್ಕೊತಾ ಇದ್ದೀವಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಬಂದಿರೋವು ನಮಗೆ ಸಮಂಜಸವಾದ ಉತ್ತರ ಮತ್ತು ಇಲ್ಲೇ ತಾವೇನಾದರೂ ರೈಟಿಂಗ್ ಕೂಡ ಕೊಟ್ಟರೆ ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಉಪನಿರ್ದೇಶಕರು ರಜೆ, ಒಂದು ವಾರ ರಜೆ ಇರೋದರಿಂದ ಅವರು PhD Ballari ಮಾಡ್ತಾ ಇದ್ದಾರೆ. ಹಾಗಾಗಿ ರಜೆ ಇರೋದ್ರಿಂದ ನಾನು ಜಿಲ್ಲಾ ನಿರೂಪಣಾಧಿಕಾರಿ ನಾನು ಬಂದಿದ್ದೀನಿ. ಈ ಬೆಳಗ್ಗೆ ಈ ಒಂದು ನಿನ್ನೆಯಿಂದ ನಮ್ಗೆ ಗೊತ್ತಾಯ್ತು ಇವತ್ತು ಸ್ಟ್ರೈಕ್ ಇದೆ ಅಂತ ಹೇಳಿ. ಇದ್ರ ಬಗ್ಗೆ ಕೂಡ DD ಅವರು ನಾವು ಇದನ್ನ ಚರ್ಚೆ ಕೂಡ ಮಾಡಿದ್ವಿ. ಇವತ್ತು ಮಾನ್ಯ ಜಂಟಿ ನಿರ್ದೇಶಕರು ಬೆಂಗಳೂರಿನಿಂದ ಮಹಿಳಾ ಅಭಿವೃದ್ಧಿ ನಿಗಮದವರು ಬಂದಿರಲಿಂದ ಸ್ವಲ್ಪ ತಡವಾಯಿತು, ಕ್ಷಮೆ ಇರಲಿ. ಎಲ್ಲ ಸಂಘಟನೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲ ಮತ್ತೆ ತಹಸೀಲ್ದಾರ್ ಮೇಡಮ್ ಅವರು ಇವತ್ತು ತಾವು ಏನು ಹೇಳಿದ್ರೆ ನಮ್ಮ ಇಲಾಖೆಯಲ್ಲಿ ಮತ್ತೆ CDP ಅವ್ರ ಮೇಲೆ ಬಂದಂತ ಏನ್ ದೂರುಗಳನ್ನ ತಾವು ಓದಿ ಹೇಳಿದ್ರಿ. ಈ ದೂರುಗಳಿಗೆ ನಾವು ನನ್ನ ಮೇಲ್ಪಟ್ಟಂತ ಅಧಿಕಾರಿಗಳಿಗೆ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಗಳಿಗೆ ಹಾಗೂ ನಮ್ಮ ಸಚಿವರಿಗೆ ಮತ್ತು ನಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮಾನ್ಯ ನಿರ್ದೇಶಕರಿಗೆ ಕೂಡ ಇದನ್ನ ಗಮನಕ್ಕೆ ತಗೊಂಡ್ಬರ್ತೀವಿ. 2021-22ರಲ್ಲಿ ತಾವು ಹೇಳಿದ್ರಿ, ತಾವು ಹೇಳದಾಗೆ ತಾವು ಗೈಡ್ಲೈನಲ್ಲಿ ಗೈಡ್ಲೈನ್ ಚೇಂಜ್ ಆಯಿತು. 2022ಕ್ಕೆ ಡಿಸೆಂಬರಲ್ಲಿ ಗೈಡ್ಲೈನ್ ಚೇಂಜ್ ಆಗಿ PUC ಮಾಡಿದ್ದಾರೆ. ಈಗ ಟೀಚರ್ ಪೋಸ್ಟಿಗೆ PUC, ಹೆಲ್ಪರ್ಗೆ 10th minimum ಅಂತ ಮಾಡಿದ್ದಾರೆ. ಇದು ಹಳೆ ಕಾಲ್ಫಾರ್ಮು ನಗರ ಪ್ರದೇಶದ ಕಂದಾಯ ವಾರ್ಡ್ ಸ್ಪಷ್ಟತೆ ಇರೋದೇ ಇರೋದ್ರಿಂದ ಎಲ್ಲ ನಾವು ಅಂದರೆ ನಮ್ಮ ಜಿಲ್ಲೆಯಲ್ಲಿ 9 ಯೋಜನೆಗಳಿದಾವೆ. 11 ತಾಲೂಕುಗಳಿದ್ದರೂ ಕೂಡ 9 ಯೋಜನೆಗಳಿದಾವೆ. ಅವು ಯಾವ್ಯಾವ ನಗರ ಕಂದಾಯ ವಾರ್ಡಕ್ಕೆ, ನಗರದಲ್ಲಿರೋದು ಕಂದಾಯ ವಾರ್ಡಕ್ಕೆ ಸಂಬಂಧಪಟ್ಟವರನ್ನ ತೆಗೆದುಕೊಳ್ಬೇಕಂತ ಒಂದು ಮಾರ್ಗಸೂಚಿ ಇರೋದ್ರಿಂದ ಸಂಬಂಧಪಟ್ಟ ಚೀಫ್ ಆಫೀಸರಿಂದ ಕಂದಾಯ ವಾರ್ಡ್ ಅವ್ರು ಕೊಡಬೇಕು, ಕಂದಾಯ ಗ್ರಾಮ ಬಂದಲ್ಲಿ ತಹಸೀಲ್ದಾರ್ ಅವರು ವರದಿ ಕೊಡಬೇಕು. ಹಾಗಾಗಿ ಶಾಬಾದಿಂದ ಇದು 5 ಕೇಸಸ್ಸು ಪೆಂಡಿಂಗ್ ಇತ್ತು ಸರ್. ಇದು ಸುಮಾರು ಮತ್ತೆ ಯಾವುದು ಅಂತಂದ್ರೆ ಎಲ್ಲ ಚೀಫ್ ಆಫೀಸರ್ ಕೂಡ ಒಂದು ಮೀಟಿಂಗ್ ಕೂಡ ಒಂದು ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಒಂದು ಮೀಟಿಂಗ್ ಕೂಡ ಮಾಡಿದ್ದೀವಿ ಒಂದು 8-9 ತಿಂಗಳ ಹಿಂದೆ. ಇದು ಡಿಲೇ ಆಗಿದೆ. ಈ ಡಿಲೇ ಪ್ರೊಸೀಜರು ಈಗ ಹೊಸ ಗೈಡ್ಲೈನ್ ಇರೋದ್ರಿಂದ ಅಂತೇಳಿ ಕಮಿಟಿ ರಿಜೆಕ್ಟ್ ಮಾಡಿದೆ. ತಾವು ಹೇಳ್ದಂಗೆ ಮೊನ್ನೆ ಇವರು ಬಂದಿದ್ದರು ಸರ್, ಹೆಸರು ಗೊತ್ತಿಲ್ಲ, ಇವರು ಒಂದಿಬ್ಬರು ಮೂವರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬಂದಾಗ ನಾವು ಅದನ್ನು DD ಅವರು ಕೂಡ ಕೊಟ್ಟಿದ್ದೀರಿ. ಎಷ್ಟಾಗುತ್ತೆ ಅದ್ರ ಬಗ್ಗೆ ನಾವು ಕೂಡ ಮತ್ತೆ ಮೇಡಮ್ ಅವರು ಕೂಡ ಹೇಳಿದ್ದೀವಿ. ಈಗ ಇದ್ರ ಬಗ್ಗೆ ನಾನು ಮೇಲಾಧಿಕಾರಿಗಳು, ನನ್ನ ಮೇಲೆ ಮೇಲಾಧಿಕಾರಿಗಳಿದ್ದಾರೆ, ಅವ್ರಿಗೆ ಗಮನಕ್ಕೆ ತೊಗೊಂಬಂದು ಈಗ ಎಲ್ಲನ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಸ್ವಲ್ಪ ಅದನ್ನು ಕಾಲಾವಕಾಶ ಕೊಟ್ಟರೆ ನಾವು ಅದನ್ನು ಎಲ್ಲ ಪರಿಶೀಲಿಸಿ ಕ್ರಮ ಮಾಡಲಿಕ್ಕೆ ಮೇಲೆ ನಮ್ಮ ಡೈರೆಕ್ಟರ್ ಮತ್ತು ಸೆಕ್ರೆಟರಿ ಕಳಿಸ್ಕೊಡ್ತೀವಿ ಸರ್.
DD ಅವರು ಬಂದಾಗ ನಮ್ಗೆ ಕರೀರಿ, ನಾವು ಬೇಕಾದ್ರೆ ಬಂದು ಮತ್ತೊಂದ್ಸಲ ಅಲ್ಲಿ Sir
Yes sir. Thank you.
ಪೌಷ್ಟಿಕ ಆಹಾರ ವಿತರಣೆದಾಗ ಸರ್,
Sir ಇಲ್ಲ ಅಂದ್ರೆ ಅದು ಚೇಂಜ್ ಚೇಂಜ್ ಮಾಡಿ
ಸರ್, ಪೌಷ್ಟಿಕ ಆಹಾರ ವಿತರಣೆದಾಗ ಎಲ್ಲ ತಾಲೂಕಿಗೆ ಬೇರೆ, ಶಾಬಾದ್ ತಾಲೂಕಿಗೆ ಬೇರೆ ವಿತರಣೆ ಯಾಕೆ?
ಸರ್. ಎಲ್ಲ ಕಡೆ ಕರ್ನಾಟಕ ಒಂದೇ ಇದು ಅದ
ಹಾಲಿನ ಪೌಡರ್ ನೀವು ಎಷ್ಟು ತಿಂಗಳಿಂದ ವಿತರಣೆ ಮಾಡ್ಲಕತ್ತಿಲ್ಲ ಜಿಲ್ಲೆಯಿಂದ?
ಸರ್, ವರ್ಷದಲ್ಲಿ ಎರಡೇ ಸಲ.
ನಿಂದ ನಾನು
ಎರಡೇ ಸಲ.
ಹೌದು ಸರ್, ಹಾಲಿನ ಪೌಡರ್ ಜಿಲ್ಲೆಯಿಂದ ಎಷ್ಟು ತಾಲೂಕುಗಳಿಂದ ಎಷ್ಟು ತಿಂಗಳಿಂದ ವಿತರಣೆ ಮಾಡಿಲ್ಲ?
ನೋಡ್ತೀನಿ.
ಎಷ್ಟು ತಿಂಗಳಿಂದ?
ಅವ್ರು ಮಾಡಿ ಮಾಡಿ.
ಮಾಡಿಕೊಡ್ತೀನಿ
ಸರ್, ತಮ್ಮ ಹುದ್ದೆ, ತಮ್ಮ ಹೆಸರು ಹೇಳಿಲ್ಲ.
ಸರ್. ಮುರುಗೇಶ್ ಗುಣಾರಿ, ಜಿಲ್ಲಾ ನಿರೂಪಣಾಧಿಕಾರಿ.
ನಿರೂಪಣಾಧಿಕಾರಿ.
ಪ್ರತಿಭಟನೆಯಲ್ಲಿ ಭಾಗವಹಿಸಿದವರು ದಲಿತ ಯುವ ನಾಯಕ ಶಂಕರ ಅಳೋಳಿ, ಬಿಎಸ್ಪಿ ಕಾರ್ಯದರ್ಶಿ ಗೋವಾ ಬಾಬು, ಬಸವರಾಜ್ ಗೌಡ ಕಣದಾಳ, ಮಲ್ಲಿಕಾರ್ಜುನ್ ಗೌಡ, ನಾಗಪ್ಪ ರಾಯಚೂರ್ಕರ್, ಮಲ್ಲಣ್ಣ ಮಸ್ಕಿ, ಸತೀಶ್ ಕೋಬಾಳಕರ್, ಸ್ನೇಹಿಲ್ ಜಾಯಿ, ನರಸಿಂಹಲು ರಾಯಚೂರ್ಕರ್, ಮಲ್ಲಿಕಾರ್ಜುನ್ ಕಟ್ಟಿ, ಚಂದ್ರಕಾಂತ್ ಪಾಟೀಲ್, ಸುಭಾಷ್ ಸಾಕ್ರೆ, ಮೋಹನ್ ಹಳ್ಳಿ, ವೆಂಕಟೇಶ್ ಕುಶಾಲೆ, ಮನೋಹರ್ ಕೋಳೂರು, ಮಲ್ಲಿಕಾರ್ಜುನ್ ಹಳ್ಳಿ, ಮೋಹನ ತಳವಾರ, ಶ್ರೀಮತಿ ರಾಧಾ ಹಳ್ಳಿ, ಮರೆಪ್ಪ ಬಣಮಿಕರ್, ಹೇಮಾವತಿ ಸೇರಿದಂತೆ ನೂರಾರು ಜನರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು. ವಿಕಲಚೇತನರ ಸಂಘ, ಕಟ್ಟಡ ಕಾರ್ಮಿಕರ ಸಂಘ, ದಲಿತ ಸಂಘರ್ಷ ಸಮಿತಿ, ಪ್ರಗತಿಪರ ಚಿಂತಕರು ಮುಂತಾದ ಸಂಘಟನೆಗಳು ಕಾರ್ಯಕರ್ತರು ಸಹ ಭಾರಿ ಸಂಖ್ಯೆಯಲ್ಲಿ ಹಾಜರಿದ್ದರು.